ಕಳೆದ 2 ತಿಂಗಳಿಂದ ನಮ್ಮ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಕುರುಡುಮಲೆ ಗಣೇಶ ದೇವಸ್ಥಾನ ಭೇಟಿ ಮಾಡಿ ಈ ರಾಜ್ಯದ ಎಲ್ಲ ಸಮಸ್ತ ಜನತೆಗೆ ಲೋಕ ಕಲ್ಯಾಣಕ್ಕೋಸ್ಕರ ಒಳ್ಳೇದಾಗಿ ಬೇಡಿಕೆ ಹೋಗೋಣ ಅಂತ ಹೇಳಿದ್ವಿ. 3 ಉಪಚುನಾವಣೆ ನಡೀತು, ಅದಾದ ನಂತರ ಹೋಗೋಣ ಅಂತ ಹೇಳಿದ್ವಿ. ನಾವೆಲ್ಲ ಇವತ್ತು ಹೆಸರು ಹೇಳ್ಬಿಡ್ತೀನಿ, ಮಾಜಿ ಸಚಿವರಾದಂತ ಸನ್ಮಾನ್ಯ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು, BC ಪಾಟೀಲ್ರು ಮತ್ತು ಹರ್ತಾಳ್ ಹಾಲಪ್ಪ, ಇನ್ನ ಮಾಜಿ ಶಾಸಕರಂತ ಸಂಪಂಗಿ ಅವರಿದ್ದಾರೆ, ಚಂದ್ರಣ್ಣ ಅದಾರೆ, ಹೇಳ್ತೀನಿ ನಮ್ಮ ರೂಪಾಲಿ ನಾಯಕ್ ಅದಾರೆ, ತುಳ್ಳಿ ಮುನಿಸ್ವಾಮಿ ಅದಾರೆ, ಬಂಗಾರ ನಾರಾಯಣ ಅದಾರೆ, ವೆಂಕಟಮುನಿಯಪ್ಪನವರೇ, ನಮ್ಮ ಬಸವರಾಜ ಕನಿಕಿರಿ
ನಾರಾಯಣ ಸ್ವಾಮಿ ಅವರು, ಚಂದ್ರಣ್ಣ, ಸುನಿಲ್,
ಹೇಳ್ತೀನಿ
ಅಣ್ಣ, ಜಿಲ್ಲಾಧ್ಯಕ್ಷ ವೇಣುಗೋಪಾಲ್ ಇದ್ದಾರೆ ಬಿಜೆಪಿ.
ಅಲ್ಲ ಹೇಳ್ತೀನಿ ನಮ್ಮ ಸುನಿಲ್ ಅರುಣ್ ಕುಮಾರ್ ಪೂಜಾರಿ, ಬ್ಯಾಡಗಿರಿ ಪಕ್ಷಣ್ಣ ಮತ್ತು ಮಾಡಾಳ್ ಮಲ್ಲಿಕಾರ್ಜುನ್ ಬಂದ್ರೆ, ಇನ್ನ ಬ್ಯಾಡಗಿರಿ ಪಣ್ಣ ಸುನಿಲ್ ನಾಯ್ಕ್, ನಮ್ಮ ಜಗದೀಶ್ ಮೆಟ್ಗುಟ್ಟು ಹೇಳ್ತೀನಿ, ಜಗದೀಶ್ ಮೆಟ್ಗುಟ್ಟು, ಸುರೇಶ್ ಮಾರಿಯಾಳು, ಗುಂಡಪ್ಪ ವಕೀಲು ಮತ್ತು ನಮ್ಮ ಕಲ್ಲೂರು ಸುಭಾಷ್ ಕಲ್ಲೂರು, ಗಂಗಾಧರ್ ನಾಯ್ಕ ಮಾನ್ವಿ, ಅಲ್ಲ ಒಟ್ಟು ಇಲ್ಲಿಂದ ಬಂದಿರೋದು ಒಟ್ಟು 30 ಜನ ಬಂದಿವಣ.
ಸುನಿಲ್ ಇದ್ದಾರೆ, ಅರುಣ್ ಕುಮಾರ್ ಪೂಜಾರು, ಸುನಿಲ್ ಮೆಟ್ಗುಡ್.
ನಮ್ಮ ಜಿಲ್ಲಾಧ್ಯಕ್ಷರು ಡಾಕ್ಟರ್ ವೇಣುಗೋಪಾಲ್ ಅವರೇ, ಇಲ್ಲಿ ಕಾರ್ಯಕರ್ತರ ಮುಖಂಡರೆ ದೇವನಹಳ್ಳಿ ಚಂದ್ರನ್ ಹೇಳಿದ್ನಲ್ಲ, ಇಲ್ಲಿ ಕಾರ್ಯಕರ್ತರ ಮುಖಂಡರು ಎಲ್ಲರೂ ಅದಾರೆ.
ಡಾಕ್ಟರ್ ವೇಣುಗೋಪಾಲ್.
ಸಂಪಂಗಿಯವರು ಸಹ ವಿಶೇಷವಾಗಿ ಇವತ್ತು ನಮಗೆ ದರ್ಶನವನ್ನು ಮಾಡಿಸಿದ್ರೆ ವೆಂಕಟಮುನಿ ಮಹೇಶ್ ವೆಂಕಟಮುನಿ ಮಗನಾದರೆ. ಒಂದು ಮಾಧ್ಯಮದ ಸ್ನೇಹಿತರೆ, ಬೆಳಗಿಂದ ತಾವೆಲ್ಲ 10:30 11 ಗಂಟೆ ಬಂದಿದ್ದೀರಿ. ತಮಗೆ ಮೊದಲು ನಾವು ವಿಷಾದ ಕ್ಷಮೆಯನ್ನು ಕೇಳ್ತೀವಿ, ಕಾರ್ಯಕರ್ತರ ಮುಖಂಡರು ಕ್ಷಮೆಯನ್ನು ಕೇಳ್ತೀವಿ. ಇವತ್ತಿನ ಉದ್ದೇಶ ನಿಮ್ಗೆಲ್ಲ ಗೊತ್ತಿದೆ, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಟ್ಟಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಸೈಕಲ್ ತುಳಿದು ಯಡಿಯೂರಪ್ಪ ಮತ್ತು ಪಾದಯಾತ್ರೆಗಳು ಸ್ಕೂಟ್ರಲ್ಲಿ ಹೋದ್ರು, ಓಡಾಟ ಮಾಡಿದ್ರು, ಇಡೀ ರಾಜ್ಯದ ಪಕ್ಷವನ್ನು ಕಟ್ಟಿದ್ರು. ಅವ್ರ ಜೊತೆಗೆ ದಿವಂಗತ ಅನಂತ್ ಕುಮಾರ್ ಅವರು, ದಿವಂಗತ ಮಲ್ಲಿಕಾರ್ಜುನವರು, ಡೆಪ್ಯೂಟಿ BB ಶಿವಪ್ಪನವರು, ಕರಂಬಳ್ಳಿ ಸಂಜೀವ್ ಶೆಟ್ಟರು, ರಾಮಚಂದ್ರ ಗೌಡರು ಮತ್ತು
ಅನಂತ್ ಕುಮಾರ್.
ಅನಂತ್ ಕುಮಾರ್, ಡಾಕ್ಟರ್ ತಂಗ ಇರ್ಬೋದು, ಸದಾನಂದ ಗೌಡರು, ಬಹಳಷ್ಟು ಜನ ಪಕ್ಷವನ್ನು ಕಟ್ಟಿದ್ರು. ಅಂತ ಪಕ್ಷಕ್ಕೆ ಇವತ್ತು ರಾಜ್ಯದಲ್ಲಿ ಜನಾಶೀರ್ವಾದ ಇದೆ, ಗೌರವ ಇದೆ. ಆದ್ರೆ ಎಲ್ಲ ಒಂದ್ ಕಡೆ ಭಾರತೀಯ ಜನತಾ ಪಾರ್ಟಿಯನ್ನ ಕಟ್ಟಿ ಬೆಳೆಸಿದ ಮಹಾನ್ ನಾಯಕರ ವಿರುದ್ಧವಾಗಿ ಮತ್ತು ಈ ನಾಡಿನ ಸಮಸ್ತ ಮಠಾಧೀಶರ ವಿರುದ್ಧವಾಗಿ, ಅಣ್ಣ ಬಸವಣ್ಣ ವಿರುದ್ಧವಾಗಿ ನಿನ್ನೆ ಮಸಾಲೆ ಜೇರು ಬಹಳ ಅಗುರುವ ಈ ಕಳೆದ ಬರೋಣ ಜಯರಾಮಣ್ಣದರು ತುರುಕಿ ಬಹಳಷ್ಟು ದಿವಸಗಳಿಂದ ಇವತ್ತೇನು ಸ್ವಯಂ ಘೋಷಿತ ನಾಯಕ ಹಿಂದೂ ಹುಲಿ ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಅಗ್ರಗಣ್ಯ ನಾಯಕರನ್ನ, ರಾಷ್ಟ್ರೀಯ ನಾಯಕರಿಗೆ ಇವತ್ತು ರಾಜ್ಯ ಜನರಿಗೆ ಒಂದು ಎಲ್ಲೋ ಅನುಮಾನ ಬರೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ.
ಮಸಾಲ ಜಯರಾಮಣ್ಣ.
ನಮಗೆ ಮಾತೆತ್ತಿದ್ರೆ ರಾಷ್ಟ್ರೀಯ ನಾಯಕರ ಬೆಂಬಲ ಇದೆ ಅಂತ ಹೇಳ್ತಾರಲ್ಲ, ಈಗಲೂ ಕುರುಡುಮಲೆ ಗಣೇಶ ದೇವಸ್ಥಾನದಲ್ಲಿ ನಾನು ಸವಾಲಾಗ್ತೀನಿ. ಆತಪ ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ತಿಲ್ಲ, ಸ್ವಯಂ ಘೋಷಿತ ನಿನಗೆ ಯಾವ ರಾಷ್ಟ್ರೀಯ ನಾಯಕರು ಪ್ರವಾಸ ಮಾಡಕ್ಕೆ ಹೇಳಿದರೆ, ಯಡಿಯೂರಪ್ಪ ಪರ್ಯಾಯವಾಗಿ ವಿಜಯೇಂದ್ರ ವಿರುದ್ಧವಾಗಿ ಹೋರಾಟ ಮಾಡಕ್ಕೆ ಹೇಳಿದರೆ, 3 ತಂಡಗಳಿದೆ ಅಧಿಕೃತವಾಗಿ, ವಿಜಯೇಂದ್ರ ತಂಡ ಮತ್ತು ಆರ್ ಅಶೋಕ್, ಛಲವಾದಿ ನಾರಾಯಣ ಸ್ವಾಮಿ. ಈ ರೀತಿ ಅಧಿಕೃತ ತಂಡಗಳು ಸೇರ್ಪಡೆ ಆಗಿದ್ದು ಸ್ವಯಂ ಘೋಷಿತರಾಗಿ ರಾಜ್ಯದಲ್ಲಿ ರಾಷ್ಟ್ರೀಯ ನಾಯಕರಿಗೆ ಅಪಮಾನ ಮಾಡ್ತೀರಿ. ಯಾವ ಮೋದಿಯವರು ವಿಜಯೇಂದ್ರ ಅಪಾಯಿಂಟ್ ಮಾಡಿದ್ರು, ನಡ್ಡಾ, ಅಮಿತ್ ಶಾ, ಸಂತೋಷಿ ಅವರನ್ನ ವಿಜಯೇಂದ್ರ ಬೈಯೋದೊಂದು, ಅವರು ಬೈಯೋದೊಂದು, ಈ ರೀತಿ ಅಪಮಾನ ಮಾಡ್ತೀರಿ. ಮುಂದೆ ವಿಜಯೇಂದ್ರ ಒಳ್ಳೇದಾಗಬೇಕು, ಭವಿಷ್ಯದ ಪಕ್ಷಕ್ಕೆ ಒಳ್ಳೇದಾಗಬೇಕು, ನಮ್ಮ ಕಾರ್ಯಕರ್ತರಿಗೆ ಆತ್ಮಸ್ಥೈರ್ಯ ತುಂಬಬೇಕು. ಆ ನಿಟ್ಟಿನಲ್ಲಿ ತಪ್ಪೇಲೆ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರಾದ್ರೆ ಮುಂದೆ ಮುಖ್ಯಮಂತ್ರಿ ಆಗಿ ಒಳ್ಳೇದಾಗಲಿ ಅಂತ ಹೇಳಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿದೀವಿ. ಈ ಯಾರು ಅಗ್ರವ ಮಾತಾಡ್ತಾರೆ ಅಂತ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕಂತ ಒತ್ತಾಯ ಮಾಡ್ತೀವಿ. ಉಳಿದಂತೆ ನಮ್ಮ ಮಾಜಿ ಸಚಿವರು ಒಬ್ಬನೇ ಮಾತಾಡೋದಲ್ಲ ಅಣ್ಣ, ಅಣ್ಣ ಒಬ್ಬನೇ ಮಾತಾಡೋದಲ್ಲ ಎಲ್ಲ.
ಸರ್ ಈಗ ತಾವು ಯತ್ನಾಳ್ ಅವ್ರ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದೀರಾ ಸರ್. ಅದಕ್ಕೆ ರಿಯಾಕ್ಟ್, ಯತ್ನಾಳ್ ಅವ್ರ ವಿರುದ್ಧ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಅವ್ರು ವಿಜಯಪುರದಲ್ಲಿ ನಿಮ್ ವಿರುದ್ಧ ಹೇಳಿದ್ದಾರೆ, ಲಫುಟ್ ನನ್ನ ಮಕ್ಳ ಬಗ್ಗೆ ನಾನು ಕೇಳ್ಬೇಡಿ ಅಂತ.
ನಾನು ಹೇಳ್ತೀನಿ, ಬಹಳ ಒಳ್ಳೆ ಮಾತು ಹೇಳ್ತೆ. ಇನ್ನು ಮುಂದೆ ಇದೇ ರೀತಿ ಅಗ್ರವ ಮಾತಾಡಿದ್ರೆ ನಾವು ಎಲ್ಲ ವರ್ಗದವರು ಇದ್ದೀರಿ. ಸಾಮಾಜಿಕ ನ್ಯಾಯ, ನಿನ್ನಂಗೆ ಸ್ವಯಂ ಘೋಷಿತ ಹಿಂದೂ ಹುಲಿ ಅಲ್ಲ, ನೀನು ಮುಖೋಡ ಹಾಕಿದೀಯ, ಗೋಮುಖ ವ್ಯಾಘ್ರ. ನಿನ್ನಂತ ಪಕ್ಷಕ್ಕೆ ಇವತ್ತು ಇರದೆ ಹಿಂದೆ ಸಸ್ಪೆಂಡ್ ಆದಾಗ ಇಫ್ತಿಯಾರ್ ಕೂಟ ಮಾಡಿದ್ದಿಲ್ಲ, ಟಿಪ್ಪು ಕಟ್ಟಿ ಇಟ್ಕೊಂಡು ಓಡಿದ್ದಿಲ್ಲ. ಈ ಸ್ವಯಂ ಘೋಷಿತ ಹಿಂದೂ ಹುಲಿ ಅಂತ ಹೇಳ್ಕೊಂತೀಯಲ್ಲ, ನಾಚಿಕೆ ಆಗ್ಬೇಕು ನಿನಗೆ. ನಿನಗೆ ಮಾನ ಮರ್ಯಾದೆ ಇದ್ರೆ ನೀನು ಮುಂದೆ ಬಾಯಿ ಬಿಚ್ಚಿದ್ರೆ ನಾವು ಹಳ್ಳಿ ಐದ್ರು, ನಾವು ನಾಟಿ, ಯಾವ ನಿನ್ನ ಹರಿತವಾದ ನಾಲಿಗೆ ಬಿಡ್ತೀಯಲ್ಲ ಅದಕ್ಕಿಂತ ಜಾಸ್ತಿ ಮಾತಾಡ್ಬೇಕಂತ ಎಚ್ಚರಿಕೆಯನ್ನು ಕೊಡ್ತೀನಿ.
ಒಳ್ಳೆ ರಾಜಕಾರಣದ ಬಗ್ಗೆ ಮಾನ ಮರ್ಯಾದೆ ಇಲ್ಲ ನಿಮ್ಗೆ ಅಂತ ಹೇಳ್ತಾ ಇದ್ದಾರೆ.
ಧನ್ಯವಾದ. ಸಾಕಣ ಅಣ್ಣ, ಮಾನ ಮರ್ಯಾದೆ ಅವನ ನಾವ ರಾಜ್ಯ ಜನರಿಗೆ ಗೊತ್ತಾಗುತ್ತೆ, ಉಳಿದಂತ ಮಾತಾಡ್ತಾರೆ. ನಾವೆಲ್ಲ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರಿಗೆ. ಇವತ್ತು ಕುರುಡುಮಲೆ ಗಣೇಶ ದೇವಸ್ಥಾನಕ್ಕೆ ಬರುವುದು ಈಗಾಗಲೇ ನಾವು ಪೂರ್ವ ನಿಯೋಜಿತವಾಗಿ ಚರ್ಚೆ ಮಾಡಿ ಈ ದುಷ್ಟ ಶಕ್ತಿಗಳ ವಿರುದ್ಧ ನಾವು ಒಂದು ಹೋರಾಟವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ ವಿಘ್ನೇಶ್ವರನ ಮೊದಲನೇ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳಿ ಇವತ್ತು ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ದುಷ್ಟ ಶಕ್ತಿಗಳು ಒಳಗಿನ ದುಷ್ಟ ಶಕ್ತಿಗಳು, ಹೊರಗಿನ ದುಷ್ಟ ಶಕ್ತಿಗಳು ಎರಡಿದಾವೆ. ಒಳಗಡೆ ಇದ್ದು ಚೂರಿ ಹಾಕೋರು ಇದ್ದಾರಲ್ಲ, ಬಹಳ ಡೇಂಜರ್. ಕಿತ್ತೂರು ರಾಣಿ ಚೆನ್ನಮ್ಮಗೆ ಮೋಸ ಮಾಡಿದ್ದು ಮಲ್ಲಪ್ಪ ಶೆಟ್ಟಿ, ಇವನ್ ಟಿಪ್ಪು ಸುಲ್ತಾನ್ಗೆ ಮೋಸ ಮಾಡಿದ್ದು ಮೀರ್ ಸಾದಿಕ್ ಅಲ್ವಾ? ಈ ತರ ಈ ಬಿಜೆಪಿ ಪಕ್ಷದಲ್ಲಿ ಇದ್ಕೊಂಡು, ಬಿಜೆಪಿ ಪಕ್ಷದ ಶಾಲುಗಳನ್ನ ಹಾಕೊಂಡು, ಬಿಜೆಪಿ ಪಕ್ಷದ ಲೇಬಲ್ ನಲ್ಲಿ ಇವತ್ತು ಬಿಜೆಪಿ ನಾಯಕರ ವಿರುದ್ಧ, ಅದು ರಾಜ್ಯಾಧ್ಯಕ್ಷರ ವಿರುದ್ಧ, ಈಗ ನಮ್ಮ ರೇಣುಕಾಚಾರ್ಯ ಅವರು ಹೇಳಿದಾಗೆ ರಾಜ್ಯಾಧ್ಯಕ್ಷರ ವಿರುದ್ಧ ಮಾತಾಡೋದು ಒಂದೇ, ರಾಷ್ಟ್ರಾಧ್ಯಕ್ಷರ ವಿರುದ್ಧ ಮಾತಾಡೋದು ಒಂದೇ, ಅಮಿತ್ ಶಾಜಿ ಬಗ್ಗೆ ಮಾತಾಡೋದು ಒಂದೇ, ನರೇಂದ್ರ ಮೋದಿ ಅವ್ರ ಬಗ್ಗೆ ಮಾತಾಡೋದು ಒಂದೇ. ನಿಮಗೆ ತಾಕತ್ತಿದ್ರೆ ಅವ್ರ ಹತ್ರ ಹೋಗಿ ಮಾತಾಡಿ. ಅದನ್ನ ಬಿಟ್ಟು ಪ್ರಚಾರದ ಗೀಳಿಗೆ, ಇವತ್ತು ಪ್ರಚಾರದ ಹುಚ್ಚು ಹಿಡಿದಿದೆ ಅವ್ರಿಗೆ. ಅವ್ರಿಗೆ ಯಾರ ಬಗ್ಗೆ ಮಾತಾಡಿದ್ರು ಕೂಡ ಅವ್ರದ್ದು ಗೊತ್ತು, ಅವ್ರು ತೆಗಿತೀರಿ, ಏನ್ ತೆಗಿತೀರಿ ನೀವು? ನಿಮ್ಮ ತಕ್ಕಂತ ಹೋದ್ರೆ ನೀವು ಇಲ್ಲೆಲ್ಲೂ ಓಡಾಡಕ್ ಆಗಲ್ಲ. ರಸ್ತೆಯಲ್ಲಿ ಜನ ಚೀತು ಅಂತ ಉಗಿತಾ ಇದ್ದಾರೆ. ಇವತ್ತು ರಾತ್ರಿ ಹಗಲು ಬಿಜಾಪುರ, ನಿನ್ನೆ ಸಾಕಷ್ಟು ಫೋನ್ಗಳು ಬಿಜಾಪುರದಿಂದ ಬರ್ತಾ ಇದ್ದಾವೆ, ಆ ಯತ್ನಾಳ್ ಬಾಯಿ ಮುಚ್ಚ್ರಿ, ಯತ್ನಾಳ್ ಬಾಯಿ ಮುಚ್ಚ್ರಿ ಅಂತ. ಇವತ್ತು ಬೆಳಗ್ಗೆ ಕೂಡ ಎಲ್ಲ ಕಡೆಯಿಂದ ಇದೆ. ಯಾಕೆಂದ್ರೆ ಯಾರು ನಿಜವಾದ ಪಕ್ಷದ ಕಾರ್ಯಕರ್ತರಿದ್ದಾರೆ ಅವ್ರಿಗೆ ಇವತ್ತು ನೋವಾಗ್ತಾ ಇದೆ.
ನಮ್ಮ ಪಕ್ಷದ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡ್ಕೊಂಡು ಬೇರೆಯವರಿಗೆ ಆಹಾರ ಆಗ್ತಾ ಇದ್ದಾರೆ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕರ್ತರು ಸಿಡಿದೆದ್ದಿದ್ದಾರೆ. ಆ ದೃಷ್ಟಿಯಿಂದ ನಾವು ಇವತ್ತಿನಿಂದ ಅವರ ವಿರುದ್ಧ ಇಡೀ ಪಕ್ಷ ಇವತ್ತು ವಿಜೇಂದ್ರ ಅವರ ಬೆನ್ನಿಗಿದೆ. ಇಡೀ ಪಕ್ಷ ಇವತ್ತು ಭಾರತೀಯ ಜನತಾ ಪಕ್ಷದ ಪರವಾಗಿದೆ. ಅವ್ರ ಪರವಾಗಿ ಯಾರೂ ಇಲ್ಲ. ಅವ್ರ ಪರವಾಗಿ ಯಾರು ನಿರಾಶೆ ಆಗಿ ಇವತ್ತು ಹತಾಶರಾಗಿ ಎಲ್ಲಿ ಹೋಗ್ತಾರೆ ಅಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ.
ಅಂದ್ರೆ ಹೈಕಮಾಂಡ್
ಸರ್, ಅಲ್ಲ
ಅದೇ
ಸರ್, ನಿಮ್ಮ ಹೈಕಮಾಂಡ್ ವೀಕ್ ಆಗ್ಬಿಟ್ಟಿದೆ ಅಂತ, ಹೈಕಮಾಂಡ್ ಇಷ್ಟೊಂದು ನಡೀತಾ ಇದ್ರು ವೀಕ್ ಅಂತ ಅರ್ಥ.
ಅವರು ಟೀಮ್ ಕಟ್ಟಿದಾರಲ್ಲ ಸರ್.
ಹೈಕಮಾಂಡ್ ಖಂಡಿತ ಬೇಕಲ್ಲ, ಕಾದು ನೋಡುವಂತ ತಂತ್ರಕ್ಕೆ ಬಲಿಯಾಗಿದ್ದಾರೆ. ಯಾವತ್ತು ಪಾಶುಪತಾಸ್ತ್ರವನ್ನ ಪ್ರಾರಂಭ ಮಾಡಿ ಬಿಟ್ರೆ ಒಂದೇ ಪಾಶುಪತಾಸ್ತ್ರಕ್ಕೆ ಎಲ್ಲವೂ ಕೂಡ ಸರ್ವನಾಶ.
ಕಳೆದ 6 ತಿಂಗಳು ಕಳೆದ 6 ತಿಂಗಳಿಂದ ಯತ್ನಾಳ್ ಮಾತಾಡ್ತಾ ಬರ್ತಾನೆ ಇದ್ದಾರೆ.
ಹೈಕಮಾಂಡ್ ಇಲ್ಲೇ ಕೆಲವರು ನಿಮ್ ಕಡೆ ಇದ್ದಾರೆ.
ಆದ್ರೆ ಇದುವರೆಗೆ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಹೈಕಮಾಂಡ್.
ಅಲ್ಲ, ಒಬ್ಬೊಬ್ರು ಮಾತಾಡಿ ಉತ್ತರ ಕೊಡ್ತಾರೆ, ಒಬ್ಬೊಬ್ರು ಮಾತಾಡ್ರಿ ಅಣ್ಣ ಪ್ಲೀಸ್.
ಕಳೆದ 6 ತಿಂಗಳಿಂದ ಹೈಕಮಾಂಡ್ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ.
ಈಗ ಏನಾಗಿತ್ತು ಅಂದ್ರೆ ನಾವು ಬಹಳ ಗೌಪ್ಯವಾಗಿ ಸೌಮ್ಯವಾಗಿದ್ವಿ. ಏನೋ ಮಾತಾಡ್ತಾರೆ, ಉಳಿದವರೆಲ್ಲ ಬಗೆಹರಿಸ್ತಾರೆ ಅಂತೇಳಿ. ಆದ್ರೆ ಇವ್ರೇನ್ ಮಾಡ್ತಾ ಇದಾರೆ, ಪಕ್ಷದ ಬುಡಕ್ಕೆ ಅವತ್ತು ಕೊಡ್ಲಿ ಪೆಟ್ಟು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ.
ಪ್ಲೀಸ್ ಅದಕ್ಕೆ
ಪಕ್ಷದ ಹೆಸರಿನಲ್ಲಿ ನಿಂತ್ಕೊಂಡು ಪಕ್ಷದ ಬುಡಕ್ಕೆ ಕೊಡ್ಲಿ ಪೆಟ್ಟು ಹಾಕಕ್ ಬಂದಾಗ ಇದು ಪಕ್ಷಕ್ಕೆ ಒಂದೇ ಅಲ್ಲ, ಪಕ್ಷದಾಗಿರೋ ನಾವೆಲ್ಲಗಳು ಏನಿದ್ದೇವೆ, ನಮ್ಮ ಕಾರ್ಯಕರ್ತರುಗಳು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಇವ್ರು ಕೊಲೆ ಮಾಡ್ದಂಗೆ ಆಗ್ತಾ ಇದೆ. ಆ ದೃಷ್ಟಿಯಿಂದ ನಾವು ಇವತ್ತು ಹೊರಗೆ ಬಂದಿದ್ದೀವಿ.
ಹೈಕಮಾಂಡ್ ಗೊತ್ತಿಲ್ವಾ ಸರ್ ಅದು?
ಹೈಕಮಾಂಡ್ ಸದ್ಯದಲ್ಲಿ ಈಗಾಗಲೇ ವಿಜೇಂದ್ರ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಲೋಕಸಭಾ ಚುನಾವಣೆ ಮುಂಚೆನೆ ಅವ್ರ ಮೇಲೆ ಕ್ರಮ ಜರುಗಿಸಕ್ ಹೊರಟಿದ್ರು.
ಸರ್, ಬೈ ಎಲೆಕ್ಷನ್ ಸೋಲ್ಗೆ ಕಾರಣ ಅಂತ ಸರ್, ಬೈ ಎಲೆಕ್ಷನ್ ಸೋಲ್ಗೆ ನಿಮ್ಮಲ್ಲಿರ್ತಕ್ಕಂಥ ಒಡಕು ಒಂದು ಕಾರಣ ಅಂತ ಸರ್.
ಅವತ್ತಿನ ದಿವಸ ನಾವು ನೋಡ್ರಿ, ಬೈ ಎಲೆಕ್ಷನ್ ವಿಜೇಂದ್ರ ಅವ್ರನ್ನ ಹೊಣೆ ಮಾಡೋದು ಮೂರ್ಖತನದ ಪರಮಾವಧಿ. ಬೈ ಎಲೆಕ್ಷನ್ ಹಿಂದೆ ನಾವು ಎಲ್ಲ ಬಿಜೆಪಿಗೆ ಬಂದಂತ ಸಂದರ್ಭದಲ್ಲಿ 15 ಕ್ಷೇತ್ರಕ್ಕೆ ಚುನಾವಣೆ ಆದ್ರೆ 12 ಕ್ಷೇತ್ರದಲ್ಲಿ ಅವತ್ತು ನಾವು ಗೆದ್ವಿ. ಕಾರಣ ಏನು, ಎಲ್ಲೆಲ್ಲಿ ಸರ್ಕಾರ ಇರ್ತದೆ ಅಂತ ಚುನಾವಣೆಯಲ್ಲಿ ಬೈ ಎಲೆಕ್ಷನ್ ಸಹಜವಾದಂತ ಮತದಾರ ಯಾಕೆ ಯಾವ್ಯಾವುದೊಂದು ಆಸೆ ಆಮಿಷಗಳಿಗೆ ಬಲಿಯಾಗಿ ಮಾಡ್ತಾನೆ. ಇವತ್ತು ಉದಾಹರಣೆಗೆ ನಿನ್ನೆ ಆ ಮಕ್ಕಳ ಕಲ್ಯಾಣ ಸಚಿವರು ಹೇಳ್ತಾ ಇದಾರೆ, ಇನ್ನು ನಾವು ಸ್ತ್ರೀ ಶಕ್ತಿ ಹಣವನ್ನ, ಗೃಹಲಕ್ಷ್ಮಿ ಹಣವನ್ನ 4-5 ದಿವಸದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ.
ಸರ್ಪಾಳ್ಕರ್
ಆದ್ರೆ ರಾಮನಗರ ಜಿಲ್ಲೆಯಲ್ಲಿ 12ನೇ ತಾರೀಕು ರಿಲೀಸ್ ಆಯ್ತು, ಸಂಡೂರು ಬಳ್ಳಾರಿ ಜಿಲ್ಲೆಯಲ್ಲಿ ರಿಲೀಸ್ ಆಯ್ತು, ಹಾವೇರಿ ಜಿಲ್ಲೆಯಲ್ಲಿ 12ನೇ ತಾರೀಕು ರಿಲೀಸ್ ಆಗುತ್ತೆ ಅಂತ ಹೇಳಿದ್ರೆ ಮೂರು ಜಿಲ್ಲೆಯಲ್ಲಿ ಯಾಕೆ ಮಾಡ್ಲಿಲ್ಲ?
ಸಂಡೂರು ಬಿಡುಗಡೆ,
ಅಲ್ಲಿ ಚುನಾವಣೆ ಇದೆ ಅಂತೇಳಿ ಅವರು ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ನೇರವಾಗಿ ಮತದಾರರ ಮೇಲೆ ಇವತ್ತು ಪ್ರಭಾವವನ್ನು ಬೀರ್ಲಿಕ್ಕೆ ಆತರ ಮಾಡಿದ್ದಾರೆ. ಅದೇ ರೀತಿ ಇವತ್ತು ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು, ಹಣವನ್ನ ದುರುಪಯೋಗ ಮಾಡಿಕೊಂಡು ಕಾಂಗ್ರೆಸ್ ಪಕ್ಷ 3 ಸ್ಥಾನ ಗೆದ್ದ ತಕ್ಷಣ ಏನು ಇಡೀ ಜಗತ್ತನ್ನೇ ಗೆದ್ದಾಗ ಅಲ್ಲ. ನಾಳೆ ಮೊನ್ನೆ ನಾವು ಕೂಡ 18 ಸ್ಥಾನವನ್ನ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಆಡಳಿತದಲ್ಲಿ ಇದ್ರೂ ಕೂಡ 18 ಸ್ಥಾನಗಳನ್ನ MP ಚುನಾವಣೆಯಲ್ಲಿ ನಾವು ಗೆದ್ದಿದ್ದೇವೆ. ಮುಂದಿನ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಗೆಲುವು 100ಕ್ಕೆ 100 ನಿಶ್ಚಿತ ಆಗ್ತದೆ.
ಅಲ್ಲ ಸರ್, ಯತ್ನಾಳ್ ಅವ್ರ ಆರೋಪ ಏನಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರದ ಹೊತ್ತಿಗೆ ಸಿದ್ದರಾಮಯ್ಯ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿದೆ ವೀರೇಂದ್ರ ಟೀಮ್ ಅಂತ ಒಂದು ಆರೋಪ, ದೊಡ್ಡ ಆರೋಪ ಮಾಡ್ತಿದ್ದಾರೆ.
ನಾನೇ ಹೇಳಿದ್ದೀನಿ ಮೊನ್ನೆ, ಯತ್ನಾಳ್ ಅವರು ಇವತ್ತು ಗೆದ್ದಿರೋದು, ಇವತ್ತು ಬೆಳಗ್ಗೆ ರೇಣುಕಾಚಾರ್ಯ ಅವರು ಹೇಳಿದ್ರು, ಬಿಜಾಪುರ ಜಿಲ್ಲೆಯ ಮಂತ್ರಿಗಳ ಜೊತೆಗೆ ಕಾಂಗ್ರೆಸ್ ಮಂತ್ರಿಗಳ ಜೊತೆಗೆ ಪ್ರಭಾವಿ ಸಚಿವರ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡು ಅಲ್ಲಿ ಇದ್ದವ್ರನ್ನೆಲ್ಲ ಸೋಲಿಸಿ ಇವ್ರು ಮಾತ್ರ ಹಿಂದೂಗಳ ಹೆಸರಿನಲ್ಲಿ ಇವತ್ತು ಗೆದ್ಕೊಂಡ್ ಬರ್ತಾ ಇದ್ದಾರೆ ಹೊರತು ಅವ್ರೇನ್ ನಿಜವಾದ ಗೆಲುವು ಗೆಲುವಲ್ಲ.
ಪ್ರಭಾವಿ ಸಚಿವ.
ಹೊರಗೆ ಬಂದು ನೋಡ್ಲಿ ನಿಂತು, ಅವಾಗ ಗೊತ್ತಾಗತ್ತೆ ಅವ್ರ ತಾಕತ್ತು ಏನಂತ.
ವರುಣದಲ್ಲಿ ಒಪ್ಪಂದ, ಒಳ ಒಪ್ಪಂದ ಮಾಡ್ಕೊಂಡಿರೋದೆಲ್ಲ ಪದೇ ಪದೇ ಹೇಳ್ತಾ ಇರ್ತಾರೆ. ಮತ್ತೆ
ಯಾವ ಒಳ ಒಪ್ಪಂದ ಇಲ್ಲ, ಹೊರ ಒಪ್ಪಂದ ಇಲ್ಲ, ನಮ್ದೇನಿದ್ರು ನೇರ ನೇರ ಅಷ್ಟೇ.
ಅಲ್ಲ ಸರ್, ಈಗ ಬಿಜೆಪಿ ಇಬ್ಬಾಗ ಮಾಡಿ ನೀವ್ ಏನ್ ಸಾಧನೆ ಮಾಡಕ್ ಹೊರಟಿದ್ದೀರಿ?
ಯಡಿಯೂರಪ್ಪ ಅವ್ರ ವಿರುದ್ಧ ಸರ್.
ಮಾತಾಡ್ತಾರೆ.
ನಾವ್ಯಾರು ಬಿಜೆಪಿ ಇಬ್ಬಾಗ ಮಾಡ್ತಾ ಇಲ್ಲ, ನಾವೆಲ್ಲ ಬಿಜೆಪಿ ಪರವಾಗಿದ್ದೇವೆ, ಪಕ್ಷದ ಪರವಾಗಿದ್ದೇವೆ. ನಾವ್ ಯಾರು ಕೂಡ ಪಕ್ಷದ ಆದೇಶ, ಪಕ್ಷದ ಅಧ್ಯಕ್ಷರ ವಿರುದ್ಧ ಯಾರು ಕೂಡ ಇಲ್ಲ. ಅವ್ರ ರೀತಿ ನಾವ್ ಯಾರು ಕೂಡ ಪಕ್ಷದ ಅಧ್ಯಕ್ಷರ ಬಗ್ಗೆ ಹೇಳಿಕೆ ಕೊಡೋದಿಲ್ಲ.
ಅಲ್ಲ ಈಗ ಅಲ್ಲ ಸರ್, ಅಲ್ಲ ಯತ್ನಾಳ್ ಯಾರು ಕಾಂಗ್ರೆಸ್ ಅವ್ರು ಒಳೊಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ, ಯತ್ನಾಳ್ ಅವ್ರು ಏನಾದ್ರು ಕಾಂಗ್ರೆಸ್ ಜೊತೆ ಒಳೊಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ?
ಅವರು ಕಾಂಗ್ರೆಸ್ ಬೈಯೋದಕ್ಕಿಂತ ಹೆಚ್ಚಾಗಿ ವಿಜೇಂದ್ರ ಅವ್ರನ್ನ, ಯಡಿಯೂರಪ್ಪನವ್ರನ್ನ ಬೈತಾರೆ ಅಂದ್ರೆ ಅದ್ರ ಮೇಲೆ ಅರ್ಥ ಮಾಡ್ಕೊಳ್ಳಿ ಯಾರು ಒಳ ಒಪ್ಪಂದ ಮಾಡ್ಕೊಂಡಾರೆ.
ಸರ್, ನಿಮ್ ಜೊತೆ ಬಂದಿರೋ ರಮೇಶ್ ಜಾರಕಿಹೊಳಿ ಅವರು ಕೂಡ ಅವ್ರ ಜೊತೆ ಸೇರ್ಕೊಂಡಿದ್ದಾರೆ ಸರ್ ಈಗ.
ಏನೋ ಅವ್ರಿಗೆ ಗೊತ್ತಿಲ್ಲ, ಯಾಕೆ ಯಾವತ್ತು ಏನೇನಾಗುತ್ತೋ ಗೊತ್ತಿಲ್ಲ, ಸ್ವಲ್ಪ ಕಾದ್ ನೋಡಿ.
ಅಲ್ಲ ಈಗ ನಿಮ್ದೊಂದು ಟೀಮು ಅವ್ರದೊಂದು ಟೀಮ್ ಆದ್ರೆ ಬಿಜೆಪಿ ಎರಡಾಯ್ತಲ್ಲ.
ಅಣ್ಣ, ದಯಮಾಡಿ
ನಮ್ದು ಟೀಮ್
ಅಲ್ಲಲ್ಲ, ಟೀಮ್
ಮಾಧ್ಯಮ
ಇಲ್ಲೇ ಇಲ್ಲ,
ಅಂತ ಯಾಕೆ ಹೇಳ್ತೀರಿ?
ಟೀಮ್ ಅನ್ಬೇಡ್ರಿ. ವಿಜಯೇಂದ್ರ ಬಿಜೆಪಿ, ಇದು
ನಮ್ದು ಟೀಮೇ ಅಲ್ಲ, ಅದು ಪಕ್ಷ.
ಅದೊಂದು
ಬಿಜೆಪಿ, ಅದು
ಪಕ್ಷ
ಗುಂಪು, ಸಣ್ಣ ಗುಂಪು, ಐದಾರು ಜನ.
4 ಜನ ಅಷ್ಟೇ ಅವರು. ಅಣ್ಣ, 4 ಜನ ಅಷ್ಟೇ ಅವರು, 4 ಜನ.
ಅಲ್ಲಲ್ಲ
ಅವ್ರನ್ನ ನೀವು ಹೋಲಿಕೆ ಮಾಡಕ್ಕಾಗಲ್ಲ ಇವ್ರ ಜೊತೆಗೆ, ಪಕ್ಷದ ಜೊತೆಗೆ.
ಓ, ಇದು ಬಿಜೆಪಿ, ಇದು ಬಿಜೆಪಿ. ಅಲ್ಲ, ದಯಮಾಡಿ ಮಾಧ್ಯಮ ಸ್ನೇಹಿತರು ವಿನಂತಿ ಮಾಡ್ತೀವಿ. ಅಲ್ಲ, ದಯಮಾಡಿ ಮಾಧ್ಯಮ ಸ್ನೇಹಿತರು ವಿನಂತಿ ಜನ, ನಾವು ಬಿಜೆಪಿ ರಾಜ್ಯ ಅಧ್ಯಕ್ಷ ಜೊತೆಗಿದ್ದೀವಿ. ನಾವು ತಂಡ ಅಲ್ಲ, ಅವ್ರು 4 ಜನ ಇರೋದು. ಅಣ್ಣ, ಅವ್ರು 4 ಜನ.
ಅಲ್ಲಲ್ಲ, ಈಗ
ಅಣ್ಣ, ಅವರು ಕಾಂಗ್ರೆಸ್ ಮುಖವಾಣಿ, ರಾಷ್ಟ್ರವಾದ ಸರಿ ಅಣ್ಣ, ಅವ್ರು ಕಾಂಗ್ರೆಸ್ ಮುಖವಾಣಿಯ ಕೆಲಸ ಮಾಡ್ತಾರೆ. 100ಕ್ಕೆ 100 ಕಾಂಗ್ರೆಸ್ ಮುಖವಾಣಿ ಅವರು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ ಬಿಜೆಪಿ ಹಾಳು ಮಾಡಕ್ಕೆ ಸುಪಾರಿ ಕೊಡ್ತಾರೆ. ತಕ್ಷಣ ನಮ್ಮ ರಾಷ್ಟ್ರೀಯ ನಾಯಕ ಆಕ್ಷನ್ ತಗೊಂಡು ಧನ್ಯವಾದಗಳು.
ಅಲ್ಲ, ಅವರೇ ಮುಂದಿನ ಮುಖ್ಯಮಂತ್ರಿ ಅಂತ ಸರ್.
ಇವತ್ತು ಅಲ್ಲ, ಇವತ್ತು ಅಲ್ಲ,
ರೇಣುಕಾಚಾರ್ಯ ಸರ್, ಅವರೇ ಮುಂದಿನ ಮುಖ್ಯಮಂತ್ರಿ ಅಂತ.
ಯಾರು ಅಣ್ಣ?
ಅವ್ರ ಬಣದಿಂದ ಮುಖ್ಯಮಂತ್ರಿ.
ಅವ್ರ ಯಾರು ಮಾತಾಡಕ್ಕೆ? ಏನೋ ಒಂದ್ ನಿಮಿಷ, ಅವ್ರ ಯಾರು ಅಧಿಕಾರ ಇದೆ ಯಾರಿಗೆ? ಈ ರಾಜ್ಯದಲ್ಲಾಗ್ಲಿ ಈ ನಮ್ಮ ಎಲ್ಲ ನಾಯಕರಿಗಾಗ್ಲಿ ಯಾರಿಗೂ ಅಧಿಕಾರ ಇಲ್ಲ ಯಾರನ್ನ ಮುಖ್ಯಮಂತ್ರಿ ಘೋಷಣೆ ಮಾಡಕ್ಕೆ. ಅವರ ಮೂರ್ಖತನದ ಪರಮಾವಧಿ, ಬುದ್ಧಿ ಇಲ್ಲದ ಪರಮಾವಧಿ. ಅವರು ನಮ್ಮಲ್ಲೇ ಮುಖ್ಯಮಂತ್ರಿ ಆಗ್ತಾರಂದ್ರೆ ಪಾರ್ಲಿಮೆಂಟರಿ ಬೋರ್ಡ್ ಇದೆ, ಪಾರ್ಲಿಮೆಂಟರಿ ಬೋರ್ಡ್ ತೀರ್ಮಾನ ಮಾಡೋದು. ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಬೇಕಾದ್ರೂ ದೆಹಲಿಯಿಂದ ಪಾರ್ಲಿಮೆಂಟರಿ ಬೋರ್ಡ್ ತೀರ್ಮಾನ ಆಗೋದು. ಇವನೇನ್ ಪಾರ್ಲಿಮೆಂಟರಿ ಬೋರ್ಡ್ ಮೆಂಬರಾ?
ಮತ್ತೆ
ಇವತ್ತು
ಒಂದ್ ನಿಮಿಷ,
ರೇಣುಕಾಚಾರ್ಯ ಅವ್ರು ಹೇಳಿದ್ರಲ್ಲ, ವಿಜೇಂದ್ರ
ಮಹಾರಾಷ್ಟ್ರದಲ್ಲಿ
ಅಲ್ಲ ಒಂದ್ ನಿಮಿಷ ಸರ್,
ಸಿಎಂ ಆಗ್ತಾರೆ ಅಂತ
233
ಹೇಳೋದು ಕೇಳಿಸ್ಕೋಬೇಕು ನೀವು. ಈಗ ಅವರು 4 ಜನ ಸೇರ್ಕೊಂಡು ಈ ಮೂರ್ಖತನದ ಮಾತುಗಳು ಮಾತಾಡ್ತಾ ಇದ್ರೆ ನೀವು ಅರ್ಥ ಮಾಡ್ಕೋಬೇಕು. ನೀವೆಲ್ಲ ಬುದ್ಧಿವಂತರು ಇದ್ದೀರಿ, ಆದ್ರೆ ನೀವು ಅರ್ಥ ಮಾಡ್ಕೋಬೇಕು. ನಾವೇ ಮುಖ್ಯಮಂತ್ರಿ ನಾವೇ ಮುಖ್ಯಮಂತ್ರಿ ಅಂತ ಹೇಳಿದ್ರೆ
ಅವ್ರ ಮೇಲೆ ಯಾಕೆ ಸರ್ ಆಕ್ಷನ್ ತಗೊಳ್ಳಿಲ್ಲ? ಹೈಕಮಾಂಡ್ ಅರ್ಥ ಮಾಡ್ಕೊಂತ ಇಲ್ಲ.
ಇಲ್ಲ ಅಲ್ಲ ನೀವು
ಹೆಂಗ್ರಿ ಒಪ್ತೀರ ಅವ್ರಿಗೆ? 100% ಇದು ಯಾರು ಒಪ್ಪಕ್ಕೆ ತಯಾರಿಲ್ಲ.
ಅಲ್ಲ, ಮಹಾರಾಷ್ಟ್ರದಲ್ಲಿ 233 ಸೀಟ್ ಗೆದ್ರು ಕೂಡ ಮುಖ್ಯಮಂತ್ರಿ ಮಾಡಕ್ಕೆ 4-5 ದಿವಸ ಆಯ್ತು.
ಅವರು ಮೂರ್ಖತನ
ಅಲ್ಲಿ ಪಕ್ಷ ಅಂತ ಇರ್ತದೆ, ಪಕ್ಷದ ಹೈಕಮಾಂಡ್ ಇರ್ತದೆ, ಅಳೆದು ತೂಗಿ ಯಾರು ಮಾಡ್ಬೇಕು ಮಾಡ್ತಾರೆ. ಇನ್ನೂ ಏನೂ ಇಲ್ಲ. ಇವರು ಏನೋ ಒಬ್ಬ MLA ಇದ್ಕೊಂಡು ಇವರೇ ಮುಖ್ಯಮಂತ್ರಿ ಹೇಳಿದ್ರೆ ಇದು ಯಾವ ಹುಚ್ಚರು ಮಾತಾಡೋ ಮಾತಲ್ಲನ್ರಿ?
ಹುಚ್ಚರು ಮಾತಾಡೋ ಮಾತು.
ಇದು ಯಾರ ಮನುಷ್ಯರು ಮಾತಾಡೋದಾ?
ಅಲ್ಲ ಸರ್, ಈಗ ನೀವು ರೇಣುಕಾಚಾರ್ಯ ಸರ್, ನೀವ್ ಹೇಳಿದ್ರಲ್ಲ,
ಒಬ್ಬ ಜವಾಬ್ದಾರಿಯುತ ಮನುಷ್ಯ ಹೇಳತ್ತದ?
ಬಿ ಸಿ ಪಾಟೀಲ್ ಹೇಳಿ, ನನಗೆ ಹೇಳಿ
ಪಕ್ಷ ಚುನಾವಣೆ ಮಾಡ್ಬೇಕು.
ಅಲ್ಲ ಸರ್ ನೀವ್ ಹೇಳಿ,
2022 ಕೇಳಿ,
ಅಣ್ಣ, ಬಿ ಸಿ ಪಾಟೀಲ್ ಮುಗಿಲಿ ಅಣ್ಣ, ಅವ್ರು
ಒಂದ್ ನಿಮಿಷ, ನೀವು
2028ರಲ್ಲಿ ಚುನಾವಣೆ ಆಗಿ ಆಮೇಲೆ ಮುಂದಿನ ತೀರ್ಮಾನ.
ಮುಗಿಲಿ, ಅವ್ರು ಮುಗಿಲಿ ಅಣ್ಣ.
ಬನ್ನಿ.
ಅಲ್ಲ ಸರ್,
ಅವ್ರು ಯಾರು ಹೇಳಕ್ಕೆ? ಏನ್ ಅಧಿಕಾರ ಇದೆ ಅವ್ರಿಗೆ ಹೇಳಕ್ಕೆ?
What is he? Who is he?
ಏನ್ ಅಧಿಕಾರ ಇದೆ ಅವ್ರಿಗೆ ಹೇಳಕ್ಕೆ? ಫಸ್ಟ್ ಅದು ಉತ್ತರ ಕೊಡ್ಲಿ.
ಈಗ ತಡಿ, ನಾನು ಅಣ್ಣ ತಡೀಲಿ ಒಂದ್ ನಿಮಿಷ.
ನೀವು ವಿಜೇಂದ್ರ ಅವ್ರು ಸಿಎಂ ಆಗ್ತಾರೆ ಅಂತ ಹೆಂಗ್ ಹೇಳಿದ್ರಿ?
ಮಾಧ್ಯಮದ ಸ್ನೇಹಿತರೆ, ಅಣ್ಣ ಒಂದ್ ನಿಮಿಷ
ನೀವು ವಿಜೇಂದ್ರ ಅವ್ರು ಸಿಎಂ ಆಗ್ತಾರೆ ಅಂತ ಹೆಂಗ್ ಹೇಳಿದ್ರಿ ಸರ್?
ಸಂಕಲ್ಪ ಅದು.
ತಡಿ ಅಣ್ಣ, ಒಂದ್ ನಿಮಿಷ. ರಾಜ್ಯದ ಅಧ್ಯಕ್ಷರು ಅವರ ಸಾರಥ್ಯದಲ್ಲಿ ಚುನಾವಣೆ ಹೋದಾಗ 150 ಸ್ಥಾನ ಬರುತ್ತೆ, ಸಹಜವಾಗಿ ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದೀನಿ ಅಭಿಮಾನದಿಂದ ಅಷ್ಟೇ.
Thank you.
ಸಾರಥ್ಯ ಅವ್ರು.
sir, ನಿನ್ನೆ ದಾವಣಗೆರೆಯಲ್ಲಿ ಮಾತಾಡಿದ್ರಲ್ಲ, ಅನುಮತಿ ಕೊಡ್ಬೇಕಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ
ಸಮಾವೇಶ ಮಾಡ್ತೀವಿ.
ದಾವಣಗೆರೆಯಲ್ಲಿ
ಸಚಿವ ಸಂಪುಟ ಒತ್ತಾಯ ಮಾಡಿದೆ ಸರ್.
ನಾಳೆ ಮಾತಾಡೋಣ.
ಸತ್ತು ಹೋದ ವಿಷಯಗಳನ್ನ 2018ರಲ್ಲಿ ಆಗಿದ್ದನ್ನ ಮತ್ತೆ ಈಗ ಎತ್ತಾರೆ. ಕಾಂಗ್ರೆಸ್ ಪಕ್ಷ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದೆ ಅಂತ ಹೇಳಿ ಯೋಚನೆ ಮಾಡಿ. ಈಗೇನ್ ಪ್ರಾಸಿಕ್ಯೂಷನ್ ಮಾಡ್ತಾರೆ ಇವರು? 18ರಲ್ಲಿ ಒಂದ್ಸರಿ ಆಲ್ರೆಡಿ ಗವರ್ನರ್ ರಿಜೆಕ್ಟ್ ಮಾಡಿ ಆಗಿದೆ. ಅದನ್ನ ಈಗ ಮತ್ತೆ ಕೆದಕ್ ತೆಗಿತಾರೆ ಅಂದ್ರೆ ಅವ್ರಿಗೆ ಮಾಡಕ್ ಬೇರೆ ಏನು ಕೆಲಸ ಇಲ್ಲ ಕಾಂಗ್ರೆಸ್ನವ್ರಿಗೆ. ಇವತ್ತು ಜನರ ಮನಸ್ಸನ್ನ ಬೇರೆ ಕಡೆ ಒಂದು ತಿರುಗಿಸ್ಬೇಕಾಗಿದೆ.
ವಿಷಯಾಂತರ ಮಾಡಿ
ಅಟೆನ್ಷನ್ ಡೈವರ್ಟ್ ಮಾಡ್ಲಿಕ್ಕೆ ದಿನಕ್ಕೊಂದು ಹಗರಣವನ್ನ, ಅವ್ರ ಹಗರಣಗಳನ್ನು ಮುಚ್ಕೊಳ್ಳಿಕ್ಕೆ ಉಳಿದವ್ರ ಮೇಲೆ ಆಪಾದನೆಗಳನ್ನು ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಸೆಷನ್ ಅಲ್ಲಿ
ಒಂದ್ ನಿಮಿಷ, ಇವತ್ತು ಸದಾನಂದ ಗೌಡ್ರ ಒಂದ್ ನಿಮಿಷ ಸರ್, ಸದಾನಂದ ಗೌಡ್ರ ಮೇಲೆ ಏನು ಆಪಾದನೆ ಮಾಡಿದ್ದಾರೆ, ಅವರು ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, MLA ಕೆಲಸ ಮಾಡಿದ್ದಾರೆ, MLC ಕೆಲಸ ಮಾಡಿದ್ದಾರೆ, MP ಆಗಿ ಕೆಲಸ ಮಾಡಿದ್ದಾರೆ, ರಾಷ್ಟ್ರದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ, ಅದಾದ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದ್ದಾರೆ.
MP ಆಗಿ ಕೇಂದ್ರ ಸಚಿವರು
ಅವರಿಗೆ ನಮ್ಮೆಲ್ಲರೂ ಕೂಡ ಮಾರ್ಗದರ್ಶಕರು ಯಾರು? ಸದಾನಂದ ಗೌಡರು. ಅವ್ರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ತಾವು ಅರ್ಥ ಮಾಡ್ಕೋಬೇಕು, ಪಕ್ಷಕ್ಕೆ ಯಾರು ಕೊಡುಗೆ ಏನಿದೆ, ಯಾರು ಕಾಂಟ್ರಿಬ್ಯೂಷನ್ ಏನಿದೆ ಅಂತ ತಾವು ಅರ್ಥ ಮಾಡ್ಕೋಬೇಕು. ಸದಾನಂದ ಗೌಡ್ರನ್ನ ಏನು ಇವತ್ತು ಮಾತಾಡಿದ್ದಾರೆ ಅದನ್ನ ಪೂರ್ತಿ ನಾವು ಎಲ್ಲರೂ ಸೇರಿ ಖಂಡಿಸ್ತೀವಿ. ಈ ಇಂತಾರ ಮಾತುಗಳು ಮಾತಾಡಿದ್ರೆ ನಾವು ಇನ್ನೂ ಕೀಳುಮಟ್ಟಕ್ಕೆ ಹೋಗಿ ಮಾತಾಡಕ್ ಬರುತ್ತೆ. ಆದ್ರೆ ಪಾರ್ಲಿಮೆಂಟರಿ ವ್ಯವಸ್ಥೆಯಲ್ಲಿ ಆ ರೀತಿ ನಾವು ಮಾತಾಡೋದಿಲ್ಲ. ನಮಗೊಂದು ಲ್ಯಾಂಗ್ವೇಜ್ ಇದೆ, ಪಾರ್ಲಿಮೆಂಟರಿ ಲ್ಯಾಂಗ್ವೇಜ್. ನಾವು ಕೀಳುಮಟ್ಟಕ್ಕೆ ಮಾತಾಡಲ್ಲ. ಅವ್ರ ಬಗ್ಗೆ ತಾವೇ ಅಂದಾಜು ಮಾಡಿ ಸದಾನಂದ ಗೌಡರು ಎಷ್ಟು ಒಳ್ಳೆಯವರು, ನಂಗಂತ ಎಲ್ಲಾರನ್ನೂ ಮಾತಾಡ್ತಾರೆ, ಅವ್ರ ಬಗ್ಗೆ ಇವ್ರು ಮಾತಾಡ್ತಾರಂದ್ರೆ ಇವರ ಕೀಳು ಮಟ್ಟದ ಬುದ್ಧಿ ಎಷ್ಟಿದೆ ಅಂತ ತಾವು ಅರ್ಥ ಮಾಡ್ಕೊಳ್ಳಿ.
ನೀವು ದುಷ್ಟಕೂಟ ಅಂತ ಒಂದು ಪದ ಬಳಸಿದ್ರಿ ಸರ್, ಒಂದು ದುಷ್ಟಕೂಟ ಅಂತ.
ಅಲ್ಲ ಅಲ್ಲ, ಅವರನ್ನ ಈ ನಡವಳಿಕೆಯನ್ನ ಒಂದ್ ನಿಮಿಷ, ಈ ನಡವಳಿಕೆಯನ್ನ ನಾವೆಲ್ಲರೂ 50 ಜನ ex-MLA ಸೇರಿದೀವಿ ಅಂದ್ರೆ ತಮಾಷೆ ಅಲ್ಲ, ತಮಾಷೆ ಅಲ್ಲ, ಸುಮ್ನೆ ಮಾತಾಡಲ್ಲ.
ದುಷ್ಟಶಕ್ತಿಗಳು, ದುಷ್ಟಶಕ್ತಿಗಳು.
ಎಲ್ಲರೂ ಒಗ್ಗಟ್ಟಾಗಿದೀವಿ ಅಂದ್ರೆ ತಾವು ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲ ಕಡೆ ಪ್ರವಾಸ ಮಾಡಕ್ ಹೊರಟಿದೀವಿ ಅಂದ್ರೆ ಏನಕ್ಕೆ? ನಮ್ಮ ಕಾರ್ಯಕರ್ತರನ್ನ ಸಮಾಧಾನ ಮಾಡಕ್ಕೆ, ನಮ್ಮ ನಾಯಕರನ್ನ ಒಗ್ಗೂಡಿಸುವಿಕೆ ಮಾಡಕ್ಕೆ ನಾವೆಲ್ಲ ಹೋಗ್ತಾ ಇರೋದು. ಆಯಾ ಕ್ಷೇತ್ರದಲ್ಲಿ ನಾವೆಲ್ಲ ಮತ್ತೆ ಗೆದ್ದು ಬರಬೇಕು, ನಮ್ಮ ಶಾಸಕರಾಗಿ ಬರಬೇಕು, NDA ಸರ್ಕಾರ ಬರಬೇಕು ಕರ್ನಾಟಕ ರಾಜ್ಯದಲ್ಲಿ. ಈ ದೃಷ್ಟಿ ಇಟ್ಕೊಂಡು ನಾವು ಮಾಡ್ತಾ ಇರೋದು. ನಾವು ಮುಖ್ಯಮಂತ್ರಿ ಆಗ್ತೀವಿ ಅಂದ್ರೆ ನಾವ್ ಯಾರಾದ್ರೂ ಹೇಳಿದ್ವಾ? ಇಲ್ಲಿರೋರು ಸದಾನಂದ ಗೌಡರು ಕೆಟ್ಟವರು ಅಂತ ಯಾರಾದ್ರೂ ಹೇಳಿದ್ವಾ?
ಕಾಂಗ್ರೆಸ್ನವ್ರು ಖುಷಿಯಾಗಿದ್ದಾರೆ ಅಲ್ಲ, ನಿಮ್ಮಿಂದ ಕಾಂಗ್ರೆಸ್ನವ್ರು ಖುಷಿಯಾಗಿದ್ದಾರೆ ಸರ್.
ಅದು ಎಷ್ಟು ಈ ತರ ಘಟನೆಗಳಲ್ಲಿ ಕಾಂಗ್ರೆಸ್ನವರನ್ನು ಖುಷಿ ಆಗಲ್ಲ.
ಅಲ್ಲ, ಈಗ ವಿರೋಧ
ಸರ್ ಸರ್
ಕಾಂಗ್ರೆಸ್ನವ್ರದ್ದು 3 ಬಾಗಿಲಾಗಿದೆ.
ಪಕ್ಷ ಕೆಲಸ ಮಾಡೋ ಕಾಂಗ್ರೆಸ್ ನಿಮ್ಮ ಪಾರ್ಟಿ ಮೇಲೆ ಕಿತ್ತಾಡ್ತಾ ಇದ್ರೆ
ಹಲೋ, ಕಾಂಗ್ರೆಸ್ನವ್ರದ್ದು 3 ಬಾಗಿಲಾಗಿದೆ.
100 ಅಲ್ಲ 100.
ಇಲ್ಲ, ಈಗ
100 ಜನ ಮುಖ್ಯಮಂತ್ರಿಗಳು ಅಲ್ಲಿ, 100 ಪ್ರತಿಯೊಬ್ಬರು MLA
ಸರ್, ಯಡಿಯೂರಪ್ಪ ಅವ್ರ ವಿರುದ್ಧ
ಯಾಕೆ ಬನ್ನಿ,
ಮುಖ್ಯಮಂತ್ರಿ.
ಕೋರ್ಟಿಗೆ ಆದೇಶ ಆಗಿದೆಯಲ್ಲ ಸಂಪುಟ ಸಮಿತಿ.
ಸರ್, ಅಲ್ಲ ಸರ್, ಅವರು ಹೇಳ್ತಾ ಇದಾರೆ, ಅವರು ವಿಜಯಪುರದಲ್ಲಿ ಹೇಳಿದ್ರು ಸರ್, ಅವ್ರು ಏನೇ ಮಾಡ್ಕೊಂಡ್ಲಿ ನಾನು ಯಾವ್ದೇ ರೀತಿಯ ಹೋರಾಟ ನಿಲ್ಸೋದಿಲ್ಲ, ಕೋರ್ ಕಮಿಟಿ ಯಾವ್ದೇ ತೀರ್ಮಾನ ತಗೊಂಡ್ರು ಸಹ ನಿಲ್ಸಲ್ಲ ಅಂತ ಹೇಳಿದ್ದಾರೆ ಸರ್ ಅವರು.
ಅಣ್ಣ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ನಾನು ಹೇಳ್ತೀನಿ. BC Patil ಅರ್ಥ ಆತಾ? ದುಷ್ಟ ಶಕ್ತಿಗಳಂದ್ರೆ ಹೊರಗಿನ ದುಷ್ಟ ಶಕ್ತಿ ಕಾಂಗ್ರೆಸ್, ಒಳಗಿನ ದುಷ್ಟ ಶಕ್ತಿ ಯಾರಾದ್ರೂ ನಿಂತಾರೆ ಬಿಜೆಪಿ.
ಪಕ್ಷದ ವಿರುದ್ಧ ಹೇಳ್ತಾ ಇದಾರಲ್ಲ ಅವ್ರೆ.
4 ಜನ ಸ್ವಯಂ ಘೋಷಿತ ಹಿಂದೂ ಹುಲಿ ಹೇಳ್ಕೊಂತಾರ.
ಡೈರೆಕ್ಟ್ ಹೇಳಿ
ಇಲ್ಲಿ ಇಲ್ರಿ, ಇಲ್ಲಿ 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 ಹುಲಿ
ಹಿಂದೂ ಹುಲಿ ಅಲ್ಲ, ಹಿಂದೂ ಹಿಲಿ ಅಲ್ಲ, ಅವ್ರು ಸ್ವಯಂ ಘೋಷಿತರು. ಇಂಥರಿಂದ ಪಕ್ಷ ಅವ್ರು ಹೇಳಿದ್ದು BC Patil ಅರ್ಥ ಮಾಡ್ಕೊಳ್ರಿ. ನಮ್ಮ ಹೋರಾಟ ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ನಮ್ಮ ಹೋರಾಟ, ಭ್ರಷ್ಟಾಚಾರ ವಿರುದ್ಧ ಹೋರಾಟ. ಯಾರಿಂದ ಬಿಜೆಪಿಗೆ ಅಲ್ಲ ಯಾರು ಹೋಗಲ್ಲ, ಪೇಮೆಂಟ್ ಕೆಲವರು ಬೇಡ.
ಹೋಗಿದೆ,
ಬರ್ರಿ.
ಸರ್, ಈಗ ಯಡಿಯೂರಪ್ಪ ಅವ್ರ ವಿರುದ್ಧ ತನಿಖೆ
ಮಂಗಳಾರತಿ ಆಗಿದೆ ರಾಯಚೂರಲ್ಲಿ, ಬೀದರಲ್ಲಿ ಮಂಗಳಾರತಿ.
Thank you ಅಣ್ಣ, thank you, thank you.
ಧನ್ಯವಾದ. ನಮ್ಮ ಪ್ರತಿಪಕ್ಷ ನಾಯಕರಾದ ಆರ್ ಅಶೋಕ್, ಚಲವಾದಿ ನಾರಾಯಣ ಸ್ವಾಮಿ ಅಧ್ಯಕ್ಷರು ಒಳಗೆ ಹೊರಗೆ ಹೋರಾಟ ಮಾಡ್ತೀವಿ. ಮೂಡ, ವಾಲ್ಮೀಕಿ, ವಕ್ಫ್ ಇರ್ಬೋದು, ಅದು ಭ್ರಷ್ಟಾಚಾರ ಕರ್ಮಕಾಂಡ ಹೋರಾಟ ಮಾಡ್ತೀವಿ. ಮುಂದೆ ಕಾಂಗ್ರೆಸ್ ಪತನ ಆಗುತ್ತೆ, ಬಿಜೆಪಿ ಅಧಿಕಾರಕ್ಕೆ ಬರುತ್ತೆ. ಧನ್ಯವಾದಗಳು.